ಏ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೇರ ಕೇಳಬೇಕು. ಏ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೇರ ಕೇಳಬೇಕು.
ಆ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು.
ಶಿವ ಶಿವ ಏ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೇರ ಕೇಳಬೇಕು, ನುಡದಿದ್ರ ಕಿವಿಲೇರ ಕೇಳಬೇಕು,
ನುಡದಿದ್ರ ಕಿವಿಲೆರೆ ಕೇಳಬೇಕು,
ನುಡದಿದ್ರ ಕಿವಿಲೇರ ಕೇಳಬೇಕು, ನುಡದಿದ್ರ ಕಿವಿಲೇರ ಕೇಳಬೇಕು. ನುಡಿದಂತೆ ನಾವು ನಡಿಬೇಕು, ನುಡಿದಂತೆ ನಾವು ನಡಿಬೇಕು.
ಆ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ಅಹಂಕಾರ ಅಳಿಬೇಕು, ಶಂಕರ್ಗ ನೆನಿಬೇಕು, ತಂಟ ತಕರಾರ ಯಾಕೆ ಬೇಕು?
ಅಹಂಕಾರ ಅಳಿಬೇಕು, ಶಂಕರ್ಗ ನೆನಿಬೇಕು, ತಂಟ ತಕರಾರ ಯಾಕೆ ಬೇಕು?
ಅಹಂಕಾರ ಅಳಿಬೇಕು, ಶಂಕರ್ಗ ನೆನಿಬೇಕು, ತಂಟ ತಕರಾರ ಯಾಕೆ ಬೇಕು? ತಂಟ ತಕರಾರ ಯಾಕೆ ಬೇಕು?
ತಂಟ ತಕರಾರ ಯಾಕೆ ಬೇಕು?
ತಂಟ ತಕರಾರ ಯಾಕೆ ಬೇಕು? ಶಾಂತಿ ಗುಣ ಮೊದಲ ಸಾಕ್ಬೇಕು, ಶಾಂತಿ ಗುಣ ಮೊದಲ ಸಾಕ್ಬೇಕು, ಶಾಂತಿ ಗುಣ ಮೊದಲ ಸಾಕ್ಬೇಕು, ದೂರ ನೂಕ್ಬೇಕು.
ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡಿದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡಿದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ಹಾಲಿಗೆ ಹೆಪ್ಪು ಬೇಕು, ಅಡುಗೆಗೆ ಉಪ್ಪು ಬೇಕು, ಜಗಳ ತೆಗ್ಯಾಕೊಂದು ತಪ್ಪು ಬೇಕು.
ಹಾಲಿಗೆ ಹೆಪ್ಪು ಬೇಕು, ಅಡುಗೆಗೆ ಉಪ್ಪು ಬೇಕು, ಜಗಳ ತೆಗಿಲಕ್ಕೊಂದು ತಪ್ಪು ಬೇಕು.
ಹಾಲಿಗೆ ಹೆಪ್ಪು ಬೇಕು, ಹಾಲಿಗೆ ಹೆಪ್ಪು ಬೇಕು, ಅಡಗಿಗೆ ಉಪ್ಪು ಬೇಕು, ಜಗಳ ತೆಗ್ಯಾಕೊಂದು ತಪ್ಪು ಬೇಕು, ಜಗಳ ತೆಗ್ಯಾಕೊಂದು ತಪ್ಪು ಬೇಕು.
ಅಲ್ರಿ ಮಾಸ್ತರ, ನೀವು ತಡ ಮಾಡಿ ಬಂದಿ ಅಂತೇಳಿ ಜಗಳ ತೆಗಿಲಿಕ್ಕತ್ತಾರ ಅವ್ರು. ನೀವು ಜಲ್ದಿ ಬಂದಿದ್ರ ಅಂದ್ರೆ ಯಾರು ಜಗಳ ತೆಗಿತಿ ನೋಡ್ರಿ. ಮೈಕ್ ನೋಡ್ರಿ.
ಆ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು.
ಹಾಲಿಗೆ ಹೆಪ್ಪು ಬೇಕು, ಅಡುಗೆಗೆ ಉಪ್ಪು ಬೇಕು, ಜಗಳ ತೆಗ್ಯಾಕೊಂದು ತಪ್ಪು ಬೇಕು.
ಹಾಲಿಗೆ ಹೆಪ್ಪು ಬೇಕು, ಅಡುಗೆಗೆ ಉಪ್ಪು ಬೇಕು, ಜಗಳ ತೆಗಿಲಕ್ಕೊಂದು ತಪ್ಪು ಬೇಕು.
ಹಾಲಿಗೆ ಹೆಪ್ಪು ಬೇಕು, ಅಡುಗೆಗೆ ಉಪ್ಪು ಬೇಕು, ಜಗಳ ತೆಗ್ಯಾಕೊಂದು ತಪ್ಪು ಬೇಕು, ಜಗಳ ತೆಗ್ಯಾಕೊಂದು ತಪ್ಪು ಬೇಕು,
ಜಗಳ ತೆಗಿಲಕ್ಕೊಂದು ತಪ್ಪು ಬೇಕು.
ಜಗಳ ತೆಗ್ಯಾಕೊಂದು ತಪ್ಪು ಬೇಕು. ತಪ್ಪಿದ್ರ ತಿದ್ದಿ ಒಪ್ಪಬೇಕು, ತಲಿ ಬಾಗಬೇಕು, ತಪ್ಪಿದ್ರ ತಲಿ ತಗ್ಬೇಕು, ತಲಿ ತಗ್ಬೇಕು.
ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ಅನುಭವ ಅರಿಬೇಕು, ದುರ್ಗುಣ ಅಳಿಬೇಕು, ಗಂಡನೇ ದೇವರಂದು ತಿಳಿಬೇಕು.
ಅನುಭವ ಅರಿಬೇಕು, ದುರ್ಗುಣ ಅಳಿಬೇಕು, ಗಂಡನೇ ದೇವರಂದು ನಡಿಬೇಕು.
ಅನುಭವ ಅರಿಬೇಕು, ದುರ್ಗುಣ ಅಳಿಬೇಕು, ಗಂಡನೇ ದೇವರಂದು ತಿಳಿಬೇಕು, ಗಂಡನೇ ದೇವರಂದು ತಿಳಿಬೇಕು,
ಗಂಡನೇ ದೇವರಂದು ತಿಳಿಬೇಕು.
ಗಂಡನೇ ದೇವರಂದು ತಿಳಿಬೇಕು.
ನೇಮ ನಿಷ್ಠೆಲಿ ನಡಿಬೇಕು ತಂಗಿ, ನೇಮ ನಿಷ್ಠೆಲಿ ನಡಿಬೇಕು.
ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ಅರಿವಿನ ಜಲಮೀದು ಮರುವಿಗೆ ಬೀಳ್ಬ್ಯಾಡ್ರಿ, ಮಂಗ ಮನಸ್ಸಿಗೆ ಹಿಡಿದು ಕಟ್ಟಬೇಕು.
ಅರಿವಿನ ಜಲಮೀದು ಮರುವಿಗೆ ಬೀಳ್ಬ್ಯಾಡ್ರಿ, ಮಂಗ ಮನಸ್ಸ ಹಿಡಿದು ಕಟ್ಟಬೇಕು.
ಅರಿವಿನ ಜಲಮೀದು ಮರುವಿಗೆ ಬೀಳ್ಬ್ಯಾಡ್ರಿ, ಮಂಗ ಮನಸ್ಸಿಗೆ ಹಿಡಿದು ಕಟ್ಟಬೇಕು. ಮಂಗ ಮನಸ್ಸಿಗೆ ಹಿಡಿದು ಕಟ್ಟಬೇಕು.
ಮಂಗ ಮನಸ್ಸಿಗೆ ಹಿಡಿದು ಕಟ್ಟಬೇಕು.
ಮಂಗ ಮನಸ್ಸಿಗೆ ಹಿಡಿದು ಕಟ್ಟಬೇಕು. ದುಷ್ಟರಿಗೆ ದೂರಾಗಿ ಇರಬೇಕು, ಕೀರ್ತಿ ಪಡಿಬೇಕು. ದುಷ್ಟರಿಗೆ ದೂರಾಗಿ ಇರಬೇಕು, ಕೀರ್ತಿ ಪಡಿಬೇಕು.
ಆ ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ನಡೆದಾಗ ಸುತ್ತಬೇಕು, ತಪ್ಪಿದ್ರ ತಿದ್ದಬೇಕು, ಮನೆ ತನಕ ಸಂಸ್ಕಾರ ಮೊದಲು ಬೇಕು.
ನಡೆದಾಗ ಸುತ್ತಬೇಕು, ತಪ್ಪಿದ್ರ ತಿದ್ದಬೇಕು, ಮನೆತನಕ ಸಂಸ್ಕಾರ ಮೊದಲು ಬೇಕು.
ನಡೆದಾಗ ಸುತ್ತಬೇಕು, ತಪ್ಪಿದ್ರ ತಿದ್ದಬೇಕು, ಮನೆ ತನಕ ಸಂಸ್ಕಾರ ಮೊದಲು ಬೇಕು. ಮನೆ ತನಕ ಸಂಸ್ಕಾರ ಮೊದಲು ಬೇಕು.
ಮನೆತನಕ ಸಂಸ್ಕಾರ ಮೊದಲು ಬೇಕು.
ಮನೆ ತನಕ ಸಂಸ್ಕಾರ ಮೊದಲು ಬೇಕು. ವೃತ್ತಿಯಾಡಿ ಕವಿ ಕೇಳಬೇಕು, ತಲೆಬಾಗಬೇಕು. ವೃತ್ತಿಯಾಡಿ ಕವಿ ಕೇಳಬೇಕು, ಅರಿತು ಬಾಳ್ಬೇಕು.
ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಿದ್ರ ಕಿವಿಲೆರೆ ಕೇಳಬೇಕು, ನುಡದಿದ್ರ ಕಿವಿಲೆರೆ ಕೇಳಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ಶಿವ ಶಿವ ಅನಬೇಕು, ಶಿವನಾಮ ನುಡಿಬೇಕು, ನುಡದಿದ್ರ ಕಿವಿಲರ ಕೇಳಬೇಕು. ನುಡದಿದ್ರ ಕಿವಿಲರ ಕೇಳಬೇಕು.
ನುಡದಂತೆ ನಾವು ಕೇಳಬೇಕು.
ನುಡದಿದ್ರ ಕಿವಿಲರ ಕೇಳಬೇಕು. ನುಡಿದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು. ನುಡಿದಂತೆ ನಾವು ನಡಿಬೇಕು, ಕೀರ್ತಿ ಪಡಿಬೇಕು.
ಆ ಆ ಆ ಆ.